ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ದೊಡ್ಡಬಳ್ಳಾಪುರದ ಹತ್ರ ತೊಂಡೆಬಾಯಿ ಅನ್ನೋ ಊರ ಹತ್ರ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಮ್ಮ ಅಬ್ಬಾಸ್ ಬಾಯಿ ಅವರ ತೋಟದಲ್ಲಿ ಟೊಮೊಟೊ ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ. ಮತ್ತು ಸ್ನೇಹಿತರೆ, ಮತ್ತು ನಮ್ಮ ಅಬ್ಬಾಸ್ ಬಾಯಿ ಅವ್ರಿಗೆ ನಮ್ಮ ಪರಿಚಯ ಯಾವ ಥರ ಆಯಿತು ಅಂತ ನಾವು ಕೇಳೋಣ. ಮತ್ತು ಆಮೇಲೆ ಅದೇ ರೀತಿ ಅವ್ರಿಗೆ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡ್ತಾ ತುಂಬ ಅನುಕೂಲ ಆಗಿದೆ. ಅವ್ರ ಕಡೆಯಿಂದಲೇ ನಾವು ತಿಳ್ಕೊಳ್ಳೋಣ ಏನೆಲ್ಲ ಅನುಕೂಲ ಆಗಿದೆ ಅಂತ. ಬೈ ನಮಸ್ಕಾರ.
ನಮಸ್ಕಾರ.
ಬೈ, ಏನೂ ಇಲ್ಲ, ನಮ್ಮ ಪರಿಚಯ ನಿಮಗೆ ಯಾವ ಥರ ಆಯಿತು ಮತ್ತು ಆಮೇಲೆ ನಮ್ಮ ಪ್ರಾಡಕ್ಟ್ ನೆಟ್ಸರ್ಫ್ ಪ್ರಾಡಕ್ಟ್ ಬಳಕೆ ಮಾಡಿದ್ಮೇಲೆ ನಿಮಗೆ ಏನೆಲ್ಲ ಅನುಕೂಲ ಆಯಿತು ಅಂತ ನಮ್ಮ ರೈತರು ತಿಳಿಸ್ಕೊಡ್ತೀರಾ?
ಒಳ್ಳೆಯದು, ನಮಸ್ಕಾರ. ನಮ್ಮ ಗೌರಿಬಿದನೂರು ತಾಲೂಕು ತೊಂಡೆಬಾವಿ ಹೋಬಳಿ ಅಲಿಪುರ ಗ್ರಾಮದವರು, ಅಬ್ಬಾಸ್ ಅಂತ ನಮ್ಮ ಹೆಸರು.
ಓಕೆ.
ಇದ್ರ ಮುಂಚೆ ಯೂಟ್ಯೂಬ್ನಾಗೆ ನಿಮ್ಮ ವಿಡಿಯೋ ನೋಡಿ ಮುಖಾಂತರ ಪರಿಚಯ ಮಾಡಿಸಿದ್ದೀವಿ.
ಓಕೆ. ಯೂಟ್ಯೂಬಲ್ಲೇ ನೋಡಿದ್ರಾ?
ಯೂಟ್ಯೂಬ್ನಾಗೆ ನೋಡಿದ್ದು.
ಯೂಟ್ಯೂಬಲ್ಲೇ ನಮ್ಮ ಪರಿಚಯ ಆಗಿದ್ದು ನಿಮಗೆ?
ಯೂಟ್ಯೂಬ್ನಾಗೆ ಪರಿಚಯ ಆಗಿರೋದು.
ಓಕೆ, ಹಾಂ ಹಾಂ.
ಆಲ್ರೆಡಿ ನಾನು ಪಿಕ್ ಮಾಡ್ತಾಯಿದ್ದೆ, ಕೈ ಕೀಳಿಸ್ತಾ ಇದ್ದೆ.
ಓಕೆ ಓಕೆ, ಹಾಂ.
ಇದ್ರ ಮುಂಚೆ ಸ್ವಲ್ಪ ಕೈ ಮಾರ್ಕೆಟ್ನಾಗೆ ಡಿಮ್ ಬಂತು ನಮ್ಮದು.
ಓಕೆ ಓಕೆ, ಹಾಂ ಹಾಂ.
ಏನೊಂದು ಟ್ರೈ ಮಾಡೋಣ ಅಂತ ನಿಮಗೆ ಇದು ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ರಾಜೆಕ್ಟು
ಓಕೆ. ಹಾಂ ಹಾಂ.
ತಗೊಬಂದು ಎರಡು ಸತಿ ಯೂಸ್ ಮಾಡಿದೆ.
ಓಕೆ
ಒಳ್ಳೆ ಕಾಯಿ ಬಂತು, ಒಳ್ಳೆ ಚಿಗುರು ಬಂತು, ಒಳ್ಳೆ ಇಳುವರಿ ಬಂತು.
ಓಕೆ.
ಮಾರ್ಕೆಟ್ನಾಗೆ ಸಹ ಭಾಳ ಜನ ಕೇಳ್ತಾ ಇದ್ದಾರೆ, ಯಾವ ಥರ ನೀವು ಯೂಸ್ ಮಾಡ್ತಾಯಿದ್ದೀರಾ ಅಂತ.
ಹಾಂ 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 ಹಾಂ. ಓಕೆ
ನಟ್ಸ್ ಆಫ್ ಪ್ರಾಜೆಕ್ಟ್ನಿಂದ ನಮ್ಗೆ ಅನುಕೂಲ ಆಗೈತೆ ಮಧು ಸಾಹೇಬ್ರ ಕಡೆಯಿಂದ ಅಂತ ನಾನು ಹೇಳಿದ್ದೀನಿ.
ಓಕೆ ಓಕೆ ಓಕೆ, ಹಾಂ ಹಾಂ.
ನಮ್ಮ ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅಂಥದ್ದು ನಮ್ಮ ಉದ್ದೇಶ.
ಉದ್ದೇಶ. ಓಕೆ, ಹಾಂ.
ಒಳ್ಳೆ ಚಿಗುರು ಬಂದೈತೆ, ಒಳ್ಳೆ ಇಳುವರಿ ಬಂದೈತೆ, ಒಳ್ಳೆ ಕಾಯಿ ಬಂದೈತೆ, ಮಾರ್ಕೆಟ್ನಾಗೂ ಬೇಡಿಕೆ ಐತೆ.
ಓಕೆ ಓಕೆ. ಬೈ, ನಿಮ್ಮ ಕೈಯಲ್ಲಿರೋದು ಕಾಯಿ ತೋರಿಸ್ಬೋದಾ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು?
ನೋಡಿ, ಈ ಥರ ಕಾಯಿ ಶೈನಿಂಗ್ ಇರೋದು, ಒಳ್ಳೆ ಕಾಯಿ ಬರ್ತೈತೆ.
ಹ್ಞೂ. ಹಾಂ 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 ಹಾಂ
ಆದರೂ ಸಹ ಇದು ಮಧ್ಯದಾಗಿ ಯೂಸ್ ಮಾಡಿರೋದು ಕಾರಣಕ್ಕೆ ತಿರ್ಗಾ ಪಕ್ಕದಾಗಿರೋದು 1.5 ಎಕರೆಗೆ ಸ್ಟಾರ್ಟಿಂಗ್ನಿಂದ ನಿಮ್ಮ ಪ್ರಾಜೆಕ್ಟೇ ಯೂಸ್ ಮಾಡಬೇಕು ಅಂತ ನಮ್ಮ ಉದ್ದೇಶ.
ಹಾಂ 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 ಹಾಂ. 1.5 ಎಕರೆಗೆ ಈಗ ಸ್ಟಾರ್ಟಿಂಗಿಂದ ಯೂಸ್ ಮಾಡಿ. ಓಕೆ ಸ್ನೇಹಿತರೆ, ಇದು ನಮ್ಮ ಅಬ್ಬಾಸ್ ಬಾಯಿ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಅವರು ನಮಗೆ ಕಾಲ್ ಮಾಡಿ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬಳಕೆ ಮಾಡಿದ್ದಾರೆ. ಬಳಕೆ ಮಾಡಿದ ನಂತರ ಅವ್ರಿಗೆ ಒಂದು ಅದ್ಭುತ ಒಂದು ರಿಸಲ್ಟ್ ಬಂದಿದೆ. ಮತ್ತು ಕಾಯಿ ಕೂಡ ನೋಡ್ಬೋದು. ಅಣ್ಣ ಸ್ವಲ್ಪ ಮುಂದೆ ಬರ್ತೀರಾ? ಕಾಯಿ ನೋಡ್ಬೋದು, ಶೈನಿಂಗ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಅದೇ ರೀತಿ ನಾನು ಸ್ವಲ್ಪ ಹಿಂದೆ ಹೋಗಿ ಗಿಡ ತೋರಿಸ್ತೀರಾ? ಮತ್ತು ಕಂಪ್ಲೀಟ್ ನೀವು ಗಿಡ ಕೂಡ ನೋಡ್ಬೋದು ಯಾವ ಥರ ಇದೆ ಇಳುವರಿ ಅಂತ ಹೇಳ್ಬಿಟ್ಟು. ಒಂದು ರೀತಿ ಇದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಆ ತಳಿ ಬಂದು ಸಾಹೋ ಅಂತ ಸ್ನೇಹಿತರೆ ನೋಡ್ಬೋದು, ಗಮನಿಸ್ಬೋದು. ಮತ್ತು ತಳಭಾಗದಲ್ಲಿ ಕೂಡ ನೀವು ನೋಡ್ಬೋದು ಗಿಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅಣ್ಣ, ಮತ್ತೆ ಈ ಗಿಡದಲ್ಲಿ ತೋರಿಸ್ತೀರಾ? ಹಂಗೆ ಸ್ವಲ್ಪ ಮುಂದೆ ಬರ್ತೀರಾ ಅಣ್ಣ? ನೀವು ಇಲ್ಲಿ ಮುಂದೆ ಬನ್ನಿ, ಒಂದು ಸ್ವಲ್ಪ ಮುಂದೆ ಬನ್ನಿ. ಮತ್ತೆ ಈ ಗಿಡದಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಕಾಯಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಗಿಡದಲ್ಲೂ ಒಂದು ಒಳ್ಳೆ ಒಂದು ಅಧಿಕ ಇಳುವರಿ ಇದೆ ಸ್ನೇಹಿತರೆ. ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬಳಕೆ ಮಾಡ್ತಾ ನಮ್ಮ ಅಬ್ಬಾಸ್ ಅಣ್ಣವ್ರಿಗೆ ತುಂಬ ಒಂದು ಅನುಕೂಲ ಆಗಿದೆ. ಅಣ್ಣ, ಮತ್ತೆ ನಮ್ಮ ರೈತರಿಗೆ ನೀವು ಇನ್ನೂ ಏನು ಹೇಳೋದಕ್ಕೆ ಇಷ್ಟಪಡ್ತೀರಣ್ಣ ನೀವು?
ನಾವು ರೈತರಿಗೆ ಹೇಳೋದು ಇಷ್ಟೇ ಇಷ್ಟ, ಇದು ಕೆಮಿಕಲ್ ಬಳಸೋದು ಭೂಮಿನ ಹಾಳು ಮಾಡೋದು ಮುಂಚೆ ನಾವು ಸ್ವಲ್ಪ ನಿಮ್ಮ ಪ್ರಾಜೆಕ್ಟ್ ಯೂಸ್ ಮಾಡಿಕೊಂಡು ನಾಲ್ಕು ಜನರಿಗೆ ಅನುಕೂಲ ಆದರೆ ದೇಶಕ್ಕೆ ಅನುಕೂಲ, ನಮಗೆ ಅನುಕೂಲ, ರೈತರಿಗೆ ಅನುಕೂಲ, ಜನಗಳಿಗೆ ಯೂಸ್ ಮಾಡೋಕ್ಕೂ ಅನುಕೂಲ ಆಗುತ್ತೆ.
ಹಾಂ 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 ಹಾಂ
ಆಮೇಲೆ ಕಾಯಿ ಗಟ್ಟಿ ಇರೋದ್ರಿಂದ ಎಕ್ಸ್ಪೋರ್ಟ್ ಮಾಡೋಕ್ಕೂ ಭಾಳ ಉತ್ತಮ, ವ್ಯಾಪಾರಸ್ಥರಿಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ನಮ್ಮ ಉದ್ದೇಶ.
ಹಾಂ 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 ಉತ್ತಮ, ಹೌದು, ಒಳ್ಳೇದಾಗುತ್ತೆ, ಹೌದು. ಹ್ಞೂ ಮಾರ್ಕೆಟಲ್ಲೂ ಕೂಡ ನಿಮ್ಮದು ಟಾಪ್ ರೇಟೇ ಹೋಗ್ತಾ ಇದೆ ಇವತ್ತು.
ಟಾಪ್ ರೇಟೇ ಹೋಗ್ತೈತೆ, ಚೆನ್ನಾಗೈತೆ, ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ, ಮಾರ್ಕೆಟ್ನಾಗ ಟಾಪ್ ರೇಟ್ ಹೋಗ್ತೈತೆ.
ಕಾಯಿ ಕೂಡ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತ. ಹಾಂ, ಓಕೆ ಓಕೆ
ಅದರ ಉದ್ದೇಶ ಏನಂದರೆ ಇನ್ನೊಂದು ಹೊಸ ಚಿಗುರು ಬರ್ತಾ ಇರೋದು ನಮಗೆ ಆಶ್ಚರ್ಯ ಆಯ್ತು ಕಡೆ.
ಓಕೆ ಓಕೆ ಹಾಂ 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 ಹಾಂ
ಯಾಕಂದರೆ ಇದು ಒಂದು ತಿಂಗಳಿಂದ ಆಲ್ರೆಡಿ ನಾವು ಕೀಳ್ತಾ ಇರೋದು ಕಾಯಿನಿಂದ ಎರಡನೇ ಮೂರು ಸತಿಗೆ ಈ ಥರ ರಿಪೋರ್ಟ್ ಬಂದಿರೋದ್ರಿಂದ ರಿಸಲ್ಟು ನಮಗೆ ಸ್ವಲ್ಪ ಒಂಥರ ಆನಂದ ಆಗೈತೆ, ಖುಷಿ ಆಗೈತೆ.
ಓಕೆ ಹಾಂ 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 ಖುಷಿ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ನಮ್ಮ ಅಬ್ಬಾಸ್ ಅಣ್ಣವ್ರದ್ದು ಒಂದು ವಿಶೇಷವಾದ ಒಂದು ಮಾಹಿತಿ. ಆ್ಯಕ್ಚುಲಿ ಅವರು ನಮ್ಮ ಪರಿಚಯ ಆಗಿದ್ದು ನಮ್ಮ ಯೂಟ್ಯೂಬಿಂದನೇ. ಸ್ನೇಹಿತರೆ, ಇದೇ ರೀತಿ ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನಮಗೆ ಕಾಲ್ ಮಾಡ್ಬೋದು. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವೀಡಿಯೋಸ್ನ ನೀವು ಹೆಚ್ಚಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಅದೇ ರೀತಿ ಹೆಚ್ಚಾಗಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಯಾಕೆಂದರೆ ಈ ಥರ ನಿಮಗೆ ಮಾಹಿತಿ ಇರ್ತಕ್ಕಂಥ ವಿಡಿಯೋಸ್ ನಾವು ಇನ್ನೂ ತುಂಬ ಹೆಚ್ಚಾಗಿ ನಾವು ಯೂಟ್ಯೂಬಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಖಂಡಿತ ನಿಮ್ಮ ಸಹಕಾರ ಬೇಕು ಅಂತ ಹೇಳ್ತಾ ನಾನು. ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬೇಕಾದರೆ ನನ್ನ ನಂಬರ್ಗೆ ನೀವು ಖಂಡಿತ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು 9902168161 ಅಂತ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.